ರೀ, ಇನ್ನೂ ಯಾವಾಗ ಬರ್ತಾರ್ರಿ? ಎಷ್ಟೊತ್ತಾಯ್ತು ನಾನು ಆರತಿ ಹಿಡ್ಕೊಂಡು ಕಾಯಕತ್ತೀನಿ, ನನ್ನ ಸೊಸೆ ಯಾವಾಗ ಬರ್ತಾಳ ಅಂತ. ಅದಿರ್ಲಿ ರಾಜು, ಎಲ್ಲಿ ಸೀತಾನ ಕಾಣ್ವಳಲ್ಲ? ಏನ್ ಇನ್ನ ಮಲ್ಕೊಂಡಾಳ ಏನು?
ಅಯ್ಯೋ, ಅಮ್ಮನಿಗೆ ಸೀತಾ ನೆನಪಂತಲ್ಲ, ಏನು ಮಾಡಲಿ ಈಗ, ಏನಂತ ಹೇಳಿ? ಅದು ಅಮ್ಮ, ಅವ್ರ ಅಪ್ಪ ಅಮ್ಮನ ಕರ್ಕೊಂಡು ಬರೋಕೆ ನಾನೇ ಹೋಗ್ತೀನಿ ಅಂತ ಹೋಗಿದ್ದಾಳಮ್ಮ. ಅವ್ರನ್ನ ಕರ್ಕೊಂಡು ಅವ್ರ ಅಕ್ಕ ಬರೋಷ್ಟ್ರಲ್ಲಿ ಬರ್ತೀನಿ ಅಂತ ಬೆಳಗ್ಗೆನೇ ಹೋಗಿದ್ದಾಳೆ 5 ಗಂಟೆಯಲ್ಲಿ.
<laughs> ಹೌದಾ? ಆಕೆಗೂ ಅವ್ರ ಅಕ್ಕ ಬರೋ ಖುಷಿ, ಅದನ್ನ ಅವ್ರ ಅಪ್ಪ ಅಮ್ಮ ನೋಡ್ಲಿ ಅಂತ ಅವಳಿಗೂ ಆಸೆನೋ. ಹಾಂ ಹಾಂ, ಸರಿ ಸರಿ, ಆಯ್ತಾಯ್ತು, ಬರಲಿ ಬರಲಿ, ನಿಧಾನಕ್ಕೆ ಬರಲಿ. ಅಷ್ಟೊತ್ತನ ನನ್ನ ಸೊಸಿನ ನಾನು ಒಳಗಡೆ ಕರ್ಕೊಂಡು ಹೋದ್ರಾತ್. ಇನ್ನೂ ಬರಲಿಲ್ಲ, ಫೋನ್ ಹಚ್ಚೋ ನಿಮ್ಮ ಅಣ್ಣಂಗ.
ಬರ್ತಾನ್ ತಡಿ, ಫೋನ್ ಹಚ್ಚಿದ್ನಿ. ನಮ್ಮೂರು ದಾಟಿ ಬರತಾರಂತ. ಒಂದು ಸ್ವಲ್ಪ ಬರತ್ತಾರ ಸಮಾಧಾನ. ಬರೋದರ ಬೇಕಲ್ಲ, ಇನ್ನು ಹಾರ್ಕೊಂಡ ಬರ್ತಾರ, ಕಾರಲ್ಲಿ ಬರತ್ತಾರ, ಒಂದು ಸ್ವಲ್ಪ ಸಮಾಧಾನ.
ಹಾಂ ಅಪ್ಪ, ಅಲ್ಲಿ ಗಾಡಿ ಬಂತು ನೋಡು. ಹಾಂ ಹಾಂ, ಅವರು ಇದ್ರ ಗಾಡಿ. ಹಾಂ ಹಾಂ, ತರ್ಬಾತಾರ ತರ್ಬಾತಾರ, ಇಲ್ಲೇ ತರ್ಬಾತಾರ. ಏನು ಜನ ನಿಂತಾರಪ್ಪ, ಜನ ಭಾಳ ನಿಂತಾರ ವೈನಿ ನೋಡಕ್ಕೆ. ಹ್ಞೂ ಹಾಂ, ವೈನಿ ಭಾಳ ಚಂದ ಕಾಣತ್ತಾಳಪ್ಪ.
ಅಮ್ಮ ಅಮ್ಮ, ಬಂದ್ರು ಬಂದ್ರಮ್ಮ. ಏ, ಎಷ್ಟು ಚಂದ ಕಾಣತ್ತಾಳ ನಮ್ಮ ವೈನಿ, ಭಾಳ ಚಂದ ಕಾಣತ್ತಾಳ.
ನೀನು ಅಲ್ಲಿ ನಿಂದ್ರೋಗು, ಮತ್ತೆಲ್ಲ ಮಂದಿ ಎಲ್ಲ ಇಲ್ಲೇ ಬರ್ತಾರೆ, ನೀ ಅಲ್ಲಿ ನಿಂದ್ರೋಗು.
ಹ್ಞೂ ಆಯ್ತು, ಬಂದೆಪ್ಪ. ಅಲ್ಲ, ಎಲ್ಲಿ ನೀನು ಹೆಂಡತಿ ಲಕ್ಷ್ಮಿ?
ಬರಾತಾಳಮ್ಮ. ಜನ ನೋಡಿಲಿ ಎಷ್ಟು ಮುಕ್ರಿದ್ದಾರೆ. DC ಆಗಿ ಬಂದಿದ್ದಕ್ಕೆ ಎಲ್ಲರೂ ಒಟ್ಟು ಬಿಡಾತೇನೆ ಇಲ್ಲ ಆಕಿನ. ನಾನು ಸ್ವಲ್ಪ ವಿಡಿಯೋನ ಮುಂದೆ ತೊಗೊಂಡಿದ್ದೀನಿ. ಲಕ್ಷ್ಮಿ ಮನೆಗೆ ಕರ್ಕೊಂಡು ಬಂದು ಆಕಿನ DC ಇದು ಪೋಸ್ಟ್ ಸಿಕ್ಕಿರುತ್ತೆ. ಅದು DC ಹೇಗಾದ್ಲು ಅನ್ನೋದು ಪೋಸ್ಟ್ ಸಿಕ್ಕಿರುತ್ತಲ್ಲ, ಆವಾಗ ನಾನು DC ಆದಮೇಲೆ ಲಕ್ಷ್ಮಿನ ತೋರಿಸ್ತಾ ಇದ್ದೀನಿ ನೋಡಿ. ಲಕ್ಷ್ಮಿ ಬರ್ತಾಳೆ.
ರೂಪಾ, ಬಾ ರೂಪಾ, ಆರತಿ ಮಾಡುವಂತೆ. ಹಾಂ ಅಮ್ಮ, ಇಬ್ಬರಿಗೂ ಆರತಿ ಮಾಡಿಬಿಡೋಣ.
ಖುಷಿ ಪುಟ್ಟ, ನೀನು ಬಾಯ್ಲಿ.
ಹ್ಞೂ ಆಯ್ತಮ್ಮ, ಆರತಿ ಮಾಡಿದ್ದು. ವೈನಿ ಮಸ್ತ್ ಕಾಣತ್ತರಿ. ಈ DC dress ನಿಮಗೆ ಭಾರಿ ಹೊಂದೈತೆ ನೋಡ್ರಿ ಸಾಡಿ. ಹೌದಾ ರೂಪಾ, thanks Roopa. ಮಾವ, ರಾಜು ಅವರೇ ಮತ್ತು ಅತ್ತೆ ಎಲ್ಲರೂ ಆರಾಮಿದ್ದೀರಲ್ಲ? ರೂಪಾ, ನೀವು, ನಿಮ್ಮ ಮನೆಯವರು, ಖುಷಿ ಎಲ್ಲರೂ ಆರಾಮಿದ್ದೀರಾ? ಎಲ್ಲರೂ ಆರಾಮಿದೀವಿ. ನನ್ನ ಮುದ್ದಿನ ಸೊಸಿನ ಏನು ಮಸ್ತ್ ಕಾಣತ್ತೀಯ ನೀನು, ಭಾರಿ ಕಾಣತ್ತಿ ಬಿಡು. ಈ ಸಾಡಿ ಒಳಗಂತೂ ಹಂಗ ಮಿರಿ ಮಿರಿ ಮಿಂಚಾತಿ ನೋಡ ನನ್ನ ಸೊಸಿ. ರಾಜು, ಮಾಲಿ ತಗೊಂಬಂದಿಲ್ಲಲ್ಲ? ನನ್ನ ಸೊಸಿ DC ಆಗಿ ಬಂದಾಳ, ಒಂದು ಮಾಲಿ ಹಾಕಿ ಸನ್ಮಾನ ಮಾಡೋಣ. ಒಂದು ಮಾಲಿ ತಗೊಂಬರೋ ಒಳಗೈತಿ.
ಹಾಂ, ತೊಗೊಂಬನ್ನಿ ಅಮ್ಮ.
ಅತ್ತೆ, ಅದಿರ್ಲಿ, ಎಲ್ಲಿ ನಾನು ಸೀತಾ ಕಾಣ್ತಾ ಇಲ್ಲ.
ಅಯ್ಯೋ ಪಾಪ, ಲಕ್ಷ್ಮಿ ಅವರು ಸೀತಾನ ಕೇಳ್ತಾ ಇದ್ದಾರೆ.
ಸೀತಾನಾ? ಹೇಳ್ತೀನಿ ರಾಜು, ನೀ ತಗೊಂಬರೋಗು.
ಹ್ಞೂ ಅಮ್ಮ.
ಸೀತಾ ನೀ ಬರೋ ಖುಷಿಲಿ ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬರಕ್ ಹೋಗಿದ್ದಾಳ. ಹೌದಾ ಅತ್ತೆ? ಸರಿ ಆಯ್ತು ಅತ್ತೆ.
ಅಣ್ಣ ತಗೋ, ಇದನ್ನು ಅತ್ತಿಗೆಗೆ ಹಾಕು. ಸರಿ ಕೊಡಿ. ನಮ್ಮ ಮಿಸ್ಸಸ್ ಅವರು DC ಆಗಿ ಬಂದಿರೋದಕ್ಕೆ ನನ್ನ ಕಡೆಯಿಂದ ಇದು ಸನ್ಮಾನ ಮಾಡ್ತಾ ಇದ್ದೀನಿ ಲಕ್ಷ್ಮಿ ಅವರೇ.
ಏನ್ರಿ ಇದು ಚಟ? ಇದೆಲ್ಲ ಯಾಕೆ ಬೇಕ್ರಿ ಹೇಳ್ರಿ? ನಾನು ಮನೆಯವಳು ಅಷ್ಟೇ, DC ಹೊರಗೆ ಅದು ಕೆಲಸ, ಅದು ಕರ್ತವ್ಯ. ಮನೇಲಿ ಸಾಮಾನ್ಯ ಲಕ್ಷ್ಮಿ ಮಾತ್ರ. ನಾನು ಮೊದಲು ಹೆಂಗಿದ್ನೋ ಹಾಗೆ ಇರ್ತೇನೆ ರೀ. ಅದ್ರಾಗ ನನಗೆ ಯಾವ ಭೇದ ಭಾವನೂ ಇಲ್ಲ.
ನನಗೆ ಗೊತ್ತು ನಿನ್ನ ಗುಣ, ಆದರೂ ನನ್ನ ಮಾಡೋ ಕರ್ತವ್ಯ ನಾ ಮಾಡಬೇಕಲ್ಲ. ಹ್ಞೂ, ನಮ್ಮ ಮನೇಲಿ ಇಷ್ಟು ದೊಡ್ಡ ಕೆಲಸ ತೊಗೊಂಡಿರೋದಂದ್ರೆ ಅದು ನೀನು.
ಹಾಂ ರೀ, thanks ರೀ.
DC ಮೇಡಮ್ಗೆ
ಜೈ. ಸರಿ ರೀ, ನನಗೂ ಬೆಳಗಿಂದ ಜರ್ನಿ ಮಾಡಿ ಸುಸ್ತಾಗಿದೆ. ಅತ್ತೆ ಮಾವ ಬನ್ನಿ, ಒಳಗೆ ಹೋಗೋಣ. ಅಮ್ಮವ್ರೆ, ನೀವು DC ಆಗಿ ಬಂದಿದ್ದು ನಂಗೆ ಭಾಳ ಖುಷಿ ಆಯಿತು. ಹೌದಾ ನಿಂಗಮ್ಮ, ನನಗೂ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. ಚೆನ್ನಾಗಿದ್ದೀರಾ ನಿಂಗಮ್ಮ? ಹ್ಞೂ ಅಮ್ಮವ್ರೆ. ಮೇಡಮ್ ಹೇಳಿ, ನೀವು DC ಆಗೋಕ್ಕೆ ಏನೇನು ಕಷ್ಟಪಟ್ಟಿದ್ದೀರಾ, ಯಾವ ರೀತಿ ಕಷ್ಟಪಟ್ಟು ಇಷ್ಟು ಮೇಲೆ ಬರೋಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ನಮ್ಮ ಜನರಿಗೆ ಸ್ವಲ್ಪ ತಿಳಿಸ್ತೀರಾ? ಮೇಡಮ್, ಒಂದಿನ ನಾನು ಪ್ರೆಸ್ ಮೀಟ್ ಕರೆದು ಎಲ್ಲರಿಗೂ ಹೇಳ್ತೀನಿ. ಈಗ ತುಂಬ ಟೈರ್ಡ್ ಆಗಿದೆ, ಬೆಳಗ್ಗೆಯಿಂದ ನಿನ್ನೆಯಿಂದ ಜರ್ನಿ ಮಾಡಿದ್ದೀವಿ. ಅದರಲ್ಲಿ ಬೇರೆ ಕೋಲ್ಡ್ ವಾತಾವರಣದಲ್ಲಿ ಜರ್ನಿ ಮಾಡಿದ್ರಿಂದ ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟೈತಿ. ಸ್ವಲ್ಪ ನಾನು ನಿಮಗೆ ಪ್ರೆಸ್ ಮೀಟ್ ಕರೆದು ನಾಳೆ ಮಾತಾಡ್ತೀನಿ ಮೇಡಮ್, ಸಿಟ್ಟು ತಿಳ್ಕೊಳಕ್ಕೆ ಹೋಗಬೇಡಿ. ಆದ್ರೂ ನೀವು ನನಗೋಸ್ಕರ ಇಲ್ಲಿ ತನಕ ಬಂದಿದ್ದಿಲ್ಲ, ಭಾಳ ಖುಷಿ ಆಯಿತು. ಆದರೂ ಸ್ವಲ್ಪ ಟೈಮ್ ತೊಗೊಂಡು ನಾನೇ ಪ್ರೆಸ್ ಮೀಟ್ ಕರಿತೀನಿ ಮೇಡಮ್. ಹೌದಾ ಮೇಡಮ್, ಸರಿ, ನೀವು ಹುಷಾರಾಗಿ, ಆಮೇಲೆ ನಾವು ಬಂದೇ ಬರ್ತೀವಿ. ಸರಿನಾ ಮೇಡಮ್? ಬರ್ತೀವಿ ಮೇಡಮ್, ನಮಸ್ಕಾರ. ಅದಕ್ಕೂ ಮೊದಲು ನಿಮ್ಮ ಕೆಲಸಕ್ಕೆ all the best madam. Thanks ರೀ. ಅಯ್ಯೋ ಲಕ್ಷ್ಮೀಂದಕ್ಕೂ ನೀವು DC ಆಗಿಬಿಟ್ರಲ್ಲ, ನಮಗೆ ಅದಕ್ಕೆ ಭಾಳ ಖುಷಿ ಆಗ್ತದೆ. ಶಾಯರ ಅವರೇ, ತುಂಬ ಖುಷಿ ಆಯ್ತಾ? Thanks ರೀ, ನನಗೂ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡೋದಕ್ಕೆ. ಸರಿ ರೀ, ನಾ ಬರಲಾ? ನಮ್ಮ ಯಜಮಾನರು ದೇಶ ಸೇವೆ ಮಾಡಿಗೆ ಹೋಗಿದ್ರು, ನೀವು ಈ ದೇಶ ಸೇವೆ ಮಾಡೋಕ್ಕೆ DC ಆಗಿ ಬಂದುಬಿಟ್ಟಿರಿ, ನಮಗೆ ತುಂಬ ಖುಷಿ ಆಯಿತು.
ಶಾರ ಅವರೇ, ಎಲ್ಲರೂ ತುಂಬ ಜನ ನಿಂತಾರೆ, ನೀವು ಒಬ್ಬರು ಬಂದ್ರಂತ ಎಲ್ಲರೂ ಬರಕ್ಕೆ ನಿಂದಿರ್ತಾರೆ ಈಗ. ಮತ್ತು ನಾ ಒಂದಿನ ಕರೆದು ಎಲ್ಲರನ್ನೂ ಮಾತಾಡಿಸ್ತೀನಿ, ಸ್ಟೇಜ್ ಮಾಡಿಸಿ ಎಲ್ಲ ಮಾಡಿಸಿ ರೆಡಿ ಮಾಡಿ ಒಂದಿನ ಮೀಟಿಂಗ್ ಇಟ್ಕೊಂಡಿರ್ತೀನಿ. ಎಲ್ಲರೂ ಬರ್ರಿ, ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ನನ್ನ ಹೆಂಡತಿದು ಭಾಷಣನೂ ಇಟ್ಕೊಂಡಿರ್ತೀವಿ. ಅವಳು ಹೇಗೆ ಕಷ್ಟಪಟ್ಲು ಅನ್ನೋದನ್ನೆಲ್ಲ ನಿಮ್ಗೆ ಹೇಳ್ತಾಳೆ. ನೀವು ಒಂದು ಸ್ವಲ್ಪ ಈಗ ಪ್ಲೀಸ್ ಅವಳನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ.
ಆಯಿತು ಭಯ್ಯ, ನಾವು ಬರ್ತೀವಿ. ಹಲೋ ಬೀಗ್ರೆ.
ಹಲೋ ರೀ, ನಾನು ಅಶೋಕ್ ದಿವಾನ್ ಮಾತಾಡ್ತಾ ಇದ್ದೀನಿ ಬೀಗ್ರೆ.
ಹೇಳಿ ಬೀಗ್ರೆ, ನನ್ನ ಮಗಳು ಲಕ್ಷ್ಮಿ ಬಂದ್ಲಾ ಬೀಗ್ರೆ?
ನಿಮ್ಮ ಮಗಳು ಲಕ್ಷ್ಮಿ ಬಂದು ತುಂಬ ಹೊತ್ತಾಯಿತು. ಒಳ್ಳೆ ಅಪ್ಪ ಅಮ್ಮ ಯಾಕೆ ಬಂದಿಲ್ಲ, ಸೀತಾ ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೀತಾ ನಿಮ್ಮನ್ನು ಕರ್ಕೊಂಡ್ ಬರ್ತೀನಿ ಅಂತ ಅತ್ತ ಹೋಗ್ಬಿಟ್ಟಿದ್ದಾಳಲ್ಲ. ಬೇಗ ಬೇಗ ಬರ್ರಿ, ಎಷ್ಟೊತ್ತು ಮಾಡ್ತೀರಾ? ನಿಮ್ಗೆ ಏನಾದರೂ ಗಾಡಿ ಸಿಗಲಿಲ್ಲ ಅಂದ್ರೆ ಕಾರು ಇದು ಕ್ಯಾಬ್ ಬುಕ್ ಮಾಡ್ಕೊಂಡು ಬನ್ನಿ, ಸರಿನಾ?
ಸರಿ ಆಯಿತು ಬೀಗ್ರೆ, ಬಂದೇ ಬಿಡ್ತೀವಿ. ಈಗ ಒಂದು 5 ನಿಮಿಷದಲ್ಲಿ ಬಂದ್ಬಿಡ್ತೀವಿ ಬೀಗ್ರೆ.
ಬರ್ರಿ, ನಮ್ಮ ಸೊಸಿ ಎಷ್ಟು ನಿಮಗೋಸ್ಕರ ಕಾಯತ್ತಾಳ, ಊಟನೂ ಮಾಡಿಲ್ಲ, ನೀವು ಬರ್ತೀರಂತ ಕುಂತಾಳಕಿ.
ಹೌದ್ರಿ, ಈಗ ಬಂದೇ ಬಿಡ್ತೇವೆ ರೀ. ಅಯ್ಯೋ, ಇವ್ರು ಕೂಗ್ಬೇಕು ನೋಡ್ರಿ. ಹಾಯ್ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೂ, ನನ್ನ ಸಬ್ಸ್ಕ್ರೈಬರ್ಸ್ಗೂ ಎಲ್ಲರಿಗೂ thank you so much. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇರಿ, ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ. ಹೀಗೆ ಎಲ್ಲರೂ ನೋಡಿದವರು ಪ್ಲೀಸ್ ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದಿಲ್ಲ, ಅಕ್ಕ ತಂಗಿ ಆಗಲಿ ತಾಯಿಲ ತಬ್ಲಿ ಆಗಲಿ, ಫಸ್ಟ್ನೇ ಎಪಿಸೋಡ್ದಿಂದ ನೋಡಿ, ನಿಮ್ಮ ಕತೆ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಇದೇ ರೀತಿ ಕತೆನ ಮುಂದುವರ್ಸ್ಕೊತ ಹೋಗ್ತೀನಿ. ಇನ್ನೂ ತುಂಬ ಅಕ್ಕ ತಂಗಿ ಸೀರಿಯಲ್ನ ಬಹಳ ಚೆನ್ನಾಗಿದೆ. ಮುಗಿಸ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಮುಗಿಸಲ್ಲ. ಇನ್ನು ಲಕ್ಷ್ಮಿ ಮಕ್ಕಳಾಗಬೇಕು, ಸೀತನ ಮಕ್ಕಳಾಗ್ತಾವ, ಮಕ್ಕಳನ್ನ ಮಾಡ್ಕೊತಾಳ ಇಲ್ವಾ ಅಂತ ನೋಡಿ. ಮುಂದೆ ನಿಮ್ಗೆ ಇದು ಕತೆ ತುಂಬ ಇಂಟ್ರೆಸ್ಟ್ ಆಗಿದೆ. ಯಾರ್ಯಾರು ಲಕ್ಷ್ಮೀನ ಕಾಡ್ತಾರ ಅಥವಾ ಸೀತನ ಕಾಡ್ತಾರ ಏನು ಅನ್ನೋದೇ ಇದರಲ್ಲಿ ಇರ್ತೈತಿ. ನೀವು ನೋಡ್ಕೊಂತ ಹೋಗಿ. ಒಬ್ಬರು ಇವತ್ತು ಕಮೆಂಟ್ ಮಾಡಿದರು, ದಿನ ವಿಡಿಯೋ ಹಾಕಿ ಅಂತ. ನಾನು ಡೈಲಿ 1, 2, 3 ವಿಡಿಯೋ ಹಾಕೇ ಹಾಕ್ತಾ ಇದ್ದೀನಿ. ನೀವೇ ಇವತ್ತೇ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ವಿಜಯಲಕ್ಷ್ಮಿ ಅಂತ. ಪ್ಲೀಸ್ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನು ದಿನ ಟೈಮಿಂಗ್ ಅಂತೂ ಕೊಟ್ಟೇ ಇರ್ತೀವಿ ಅದರಲ್ಲಿ.
20 ಅವರು ಹಿಂಗೆ 1 ಡೇ 4 ಡೇ ಅಂತ ಹಿಂಗೆಲ್ಲ ಇರುತ್ತೆ ಅದರಲ್ಲಿ. ನೋಡಿ, ನಾನು ಯಾವತ್ತು ವೀಡಿಯೋ ಹಾಕಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ. ಒಂದಿನಾನು ಮಿಸ್ ಮಾಡಿಲ್ಲ, ನಾನು ಪ್ರತಿದಿನ ವೀಡಿಯೋ ಹಾಕ್ತೀನಿ. ಇದೇ ರೀತಿ ನನ್ನ ವಿಡಿಯೋ ನೋಡ್ತಾರೆ ಅಂತ ಹೇಳ್ತಾ thank you so much.